ಹೆಂಗ ಮಾಡಕೈತಾಳ ದಗದ ಅದನ್ನ ಹೇಳ್ಬೇಕಾಗಿತ್ತು ಮಾಸ್ತರ್.
ಏನಾಗಿತ್ತಮ್ಮ?
ಬರೋದು ಗುಟ್ಟಿಗೆಲ್ಲ ಚಾಲು ಮಾಡ್ಯಾಳ.
ಹೌದ.
ಏ 10 ಮಂದಿ ದೈವ ಕೂಡಿ ಹಾಡಕ ಕರೆಸೇರಿ ನಮಗ. ಏ ಹಾಡಿನ ಅರ್ಥ ಹಾಡಿನೊಳಗ ಸಿಕ್ಕ ಬಿದ್ದತಿ. ಸಿಕ್ಕ ಉಚ್ಕೋಬೇಕನ್ನೋದ್ರೊಳಗ ಗಾದಲ ಬ್ಯಾರೆ ಎದ್ದತಿ. ಗಾದಲ ಗುರುಲಿಂಗ ಪಾಚಿ ಒತ್ತ ದೇವರ ಈಕೆಗೆ ಗೊತ್ತೈತಿ. ಏ ಯುದ್ಧ ದೇವರ ಇದ್ದರೆ ಮಹತ್ವ ದೇವರ ನೆನಸತ್ತಾರ. ಈಗ ಮುದ್ದನ ಮನಗೋ ಹೊತ್ತ ಬಂತ ಎಂತ ಪದ್ಧತಿಯ. ಈಗ ಮುದ್ದನ ಮನಗೋ ಹೊತ್ತ ಬಂತ ಎಂತ ಪದ್ಧತಿಯ. ಏ ಪದ್ಧತಿ ಅಂತ ಮನೆಗೆ ಹೋದ್ರ ಮುದಕ ಮಾತ್ರ ಸೊನ್ನೆ ಬಂತ. ಏ ಮಾಯದ ಬಾಲಿ ಜಾಗಕ್ಕೆಲ್ಲ ಸೊತ್ತ ಹಾಕಿದೀಯ. ಮಾಯ ಏಳೇ ಪರದಿ ಒಳಗ ಹೇಸಿ ಮನಸ ಹೊಕ್ಕತೀಯ. ತಾಯಿ ನ್ಯಾಯ ಮಾಡು ಪುಣ್ಯಾತ್ಮಗ ಕಳಾಶಿಕತೀಯ. ಈ ಕಳೆದ ದಿನಸ ಉಳದರ ಹೋಯ್ತು, ಉಳದ ದಿನಸ ಮುಕ್ತಿಗಾಯ್ತು. ಈಗ ಕಳೆದ ವಸ್ತು ಒಳ್ಳೆ ಶಕ್ರ ಬಹಳ ಸಾಕೇತಿಯ. ಈಗ ಕಳೆದ ವಸ್ತು ಒಳ್ಳೆ ಶಕ್ರ ಬಹಳ ಸಾಕೇತಿಯ. ಏ ಜಾಕಿಲಿರುವ ವಸ್ತು ಇದು ಬೇಕಾದವರಿಗೆ ಸರಳತಾತಿ. ಏ ಬ್ಯಾಡಂದ ಬರುವಾಗ ಬಡತನ ಎಂದ ಹಿಂಗೇತಿಯ. ಬಡವ ದುಡದ ತಂದ ಕೂಲಿನ ಕೊಂತ ಇದನ್ನ ನುಂಗೇತಿಯ. ನುಂಗಿದ ಬಳಕ ಯಾರನ್ನ ಕೇಳಬೇಕ ನಿಂದು ಹಾಕತೀಯ.
ಏ ಹಂಗೆ ಹಂಗ ಕೇಳ ಹೆಂಗಾದ್ರೂ ಕೇಳವ ನಾನು. ಈಗ ಮಂಗನಾಗೇಶವರಿಗೆ ನೋಡಲ್ ಹೆಂಗ ಬ್ಯಾರೆತಿಯ. ಈಗ ಮಂಗನಾಗೇಶವರಿಗೆ ನೋಡಲ್ ಹೆಂಗ ಬ್ಯಾರೆತಿಯ. ಲಿಂಗ ಇಲ್ಲದ ಮೊಟ್ಟ ಬಾವಿಗೆ ಕಾಲಕೊಂಡು ಹೊರಗೆ ಮೂರು ಸುತ್ತಿ ಕೆಳಗೆ ಕಲಾರ. ಏನ ಕೊಟ್ಟ ನಾಗೇಶಿ ಪೋರಿ. ಮ್ಯಾಲೆ ಕರ್ಕೊಂಡು ಹೋತ ತೋಳಿಗೆ ಬಲದ ಬಾಲಿಗೆ ಬಿದ್ದ ಕಾಲಿಗೆ ಊಟ ಕೊಡಲಿಗೆ ಬಸರಾಗಿ. ಊಟ ಕೊಡಲಿಕ್ಕೆ ಬಸರಾಗಿ. ಏ ಬಸವರಾಗ ಬಸವರಾಗ ಕಸ ಬಸವಾಗ. ಏ ಬಸವರಾಗ ಬಸವರಾಗ ಕಸ ಸೇರಿ ಬಸವಾಗ. ಏ ಹುಟ್ಟದೇನಿ ಮುಂದಿನಂಗ ಜೋತ ಬಿದ್ದಲಿಯ. ಶಾನ ಡಾಕ್ಟರ್ ಮುಂದಳತೀಯ. ಕಾಲ ಬ್ಯಾನಾಗ ನೋಡ ಇದು ಮೂರಿಗತತೀಯ. ಮತ್ತೇನಂತ ಕೇಳ್ತಾಳ ತಮ್ಮ?
ನಮಸ್ಕಾರ ಬುದ್ಧಿ ನಮ್ಮನೆ ಬರಬೇಕತ್ತಮ್ಮ.
ಹೌದು ಹೌದು, ಸಣ್ಣ ದೊಡ್ಡವರೊಂದು ಅರಿಯದೆ.
ಹೌದು.
ಯಾಕಂದ್ರೆ ನಮಸ್ಕಾರ ಅಂದ್ರೆ ಎಂಥವದಾವ?
ಯಾವ್ಯಾವ ನಮಸ್ಕಾರ ಅದಾವು?
ನಮಸ್ಕಾರ ಮಾಡಿದ್ರೆ ಯಾರಿಗೆ ಹೋಗಿ ಮುಟ್ಟತಾವ?
ಹೌದು.
ಎಲ್ಲಿ ನಮಸ್ಕಾರ ಮಾಡಿದ್ರೆ ಯಾರ್ಯಾರಿಗೆ ಮುಟ್ತಾವು? ಅಲ್ಲಿ ಯಾರ್ಯಾರು ಒಬ್ರು ಅದಾರಂತ ಕೇಳ್ಯಾರ ಮಾಸ್ತರ್.
ಹೌದು.
ಹೌದು.
ಹಾ.
ಯಾಕಂದ್ರೆ ನಮಸ್ಕಾರ ಮಾಡ್ಬೇಕಾದ್ರೆ ಹೆಂಗ ನೋಡು, ನಾವೆಲ್ಲ thanks ಕೊಡ್ತು.
ಹೆಂಗಪ್ಪ?
ಹೌದು.
ಇದು ಒಂದು ನಮಸ್ಕಾರ.
ಡ್ಯಾನ್ಸ್ ಕೊಡ್ತೀವಿ, ಇದು ಒಂದು ನಮಸ್ಕಾರ ಅಂತ.
ಹೋದಾರ ಬಂದ ಮೇಲೆ ಪೊಲೀಸ್ ಏನ್ ಮಾಡ್ತಾನೋ?
ಏನ್ ಮಾಡ್ತಾರ?
ಸಲ್ಯೂಟ್ ಹೊಡಿತಾನ. ಇದು ಒಂದು ನಮಸ್ಕಾರ.
ಹೌದು.
ಹೌದು.
ಹಾ.
ಎಲ್ಲ ಆದ್ಮೇಲೆ ಏನ್ ಮಾಡ್ತಾರ ಮಾಸ್ತರ್?
ಏನ್ ಮಾಡ್ತಾರ ತಮ್ಮ?
ಇವೆಲ್ಲ ನಮ್ಮ ಆಗೋಲ್ಲ.
ಹೌದು.
ಇವೆಲ್ಲ ಮಾಡ್ಕೊಂಡು ಅಭಯಗಳು ನಮ್ಮ ಅದು.
ಹಾ.
ಆದ್ರೆ ಈಗ ಹೆಣ್ಮಗಳು ಒಂದು ದಗದ ಮಾಡ್ಯಾರ.
ಏನಪ್ಪ, ಜಾತ್ರೆ ಕರ್ಕೊಂಡ್ ಬರ್ತಾರ.
ಮಸಬಿನಾಳ ಹುಡುಗಿ.
ಹೌದು.
ಏನ್ ಮಾಡ್ತಾರೋ, ಹೆಣ್ಮಗಳನ್ನ ಗಂಡನ ಮನೆ ಕೊಟ್ಟಿರ್ತಾರ.
ಹೌದು.
ಕೊಟ್ಟ ಮೇಲೆ ಈಗ ಹೆಣ್ಮಗಳು ಏನ್ ಮಾಡ್ತಾವ?
ಜಾತ್ರೆ ಕರೆಸ್ತಾರ.
ಈಗ ದ್ಯಾಮವ್ವ ಜಾತ್ರೆಗೆ ಬಂದೈತಿ, ಮತ್ತ ಕರಿಯಾಕ ಹೋದ ಮೇಲೆ ಕರ್ಕೊಂಡು ಬರ್ತಾರ.
ದ್ಯಾಮವ್ವ ಜಾತ್ರೆಗೆ, ಹೌದು.
ಬಂದ ಮೇಲೆ ಈಗ ಮನ್ಯಾಗಿನ ಮನೆ ಹೆಣ್ಮಗಳು ಏನ್ ಮಾಡ್ತಾಳ?
ಏನ್ ಮಾಡ್ತಾರ?
ಆಕಿನ ದೂರ ಇರ್ತಾಳ ಕರೆ ಮಾಸ್ತರ್.
ಹೌದು.
ಆಕಿನ ಸನೇಕ ಬಡ್ದು ಓಡ ಈಗ ಓಡಿ ಹೋಗಿ ಏನ್ ಮಾಡ್ತಾಳ ಮಸಬಿನಾಳ ವಿದ್ಯಾ?
ಏನ್ ಮಾಡ್ತಾರ?
ಆಕಿಗೆ ಹೋಗಿ ತಾಕಿ ಮುಗ್ಗಿ ಬೀಳ್ತಾಳೆ.
ಹೌದು.
ಹೆಂಗ?
ಏನ್ ಜಗಳ ಜಗಳ ಆಡ್ತಾರೋ?
ಏನು ಜಗಳಾಡ್ತಾರೋ, ಏನ ಕಡದಾಡ್ತಾರೋ, ಏನ ಬಡದಾಡ್ತಾರೋ ಅನ್ಬೇಕು ಇವ್ರಿಗೆ.
ಹೌದು.
ಯಾರಿಗೆ? ಇವು ಮಸಬಿನಾಳ ಹೆಣ್ಮಕ್ಳಿಗೆ.
ಹೌದು.
ಇಲ್ಲ ಅವ್ರು ಕೂತಾರ ಕೊಡ್ಬಾರ ಮಾಸ್ತರ್. ಏನ್ ಮಾಡ್ತಾರೋ, ಜಗಳಾಡ್ತಾರೋ ಅನ್ಬೇಕು, ಆ ರೀತಿಯಾಗಿ ಮಾಡ್ತೀರಿ ನೀವು.
ಹಾ.
ಆದ್ರೆ ನಿಮ್ಮ ನಮಸ್ಕಾರ ಯಾವ್ದ? ನಿಮಗೆ ಯಾರು ಕೊಟ್ಟಾರ ಇದನ್ನ ನಮಸ್ಕಾರ?
ಅಲ್ಯಾಗ ಹೋಗಿ ಮುಟ್ಟಿತ?
ಪ್ರಥಮದಲ್ಲಿ ಇದು ನಮಸ್ಕಾರ ಬರ್ಬೇಕಾದ್ರೆ ಎಲ್ಲಿಂದ ಬಂದೈತಿ?
ಹಾ.
ಮತ್ತೆ ಇದು ಎಲ್ಲಿ ಹೋಗಿ ಮುಟ್ತೈತಿ ನಿಮ್ಮ ನಮಸ್ಕಾರ?
ಏನು ಪ್ರೀತಿ ನಮಸ್ಕಾರ ಯಾವ್ದು?
ಇವೆಲ್ಲ ಆಗೋಲ್ಲ ಮಾಸ್ತರ್.
ಹಾ.
ಇವೆಲ್ಲ ಆದ್ಮೇಲೆ ಇಲ್ಲೇನು ಹೇಳ್ತಾರಲ್ಲ ಅವ ಕರೆ ಕರೆ ನಮಸ್ಕಾರ ನೋಡ, ಅವನ ಹೇಳ್ತಾನ ತಗೋ.
ಯಾವಪ್ಪ?
ಯಾವ ನಮಸ್ಕಾರ ಅಂದ್ರೆ ಮಾಸ್ತರ್, ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರ ಹಣಿಯಲ್ಲಿ ಯಾರು?
ಹಾ.
ರುದ್ರದೇವರ.
ಹೌದು.
ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರೆ ರುದ್ರದೇವರಿಗೆ ಮುಟ್ತೈತಿ.
ರುದ್ರದೇವರಿಗೆ ಮುಟ್ಟುತ್ತ.
ನಾದಿ ಕಮಲದಲ್ಲಿ ಬ್ರಹ್ಮದೇವರ.
ನಾಲಿಗೆ ಬರಲೆ ಬ್ರಹ್ಮದೇವರು.
ವಂಕರ ಹಚ್ಚಿ ನಮಸ್ಕಾರ ಮಾಡಿದ್ರೆ ಬ್ರಹ್ಮದೇವರಿಗೆ ಮುಡಿತು.
ಹೌದು.
ಹೌದು.
ಹಾ.
ಯಾಕಂದ್ರ ಪಾದದಲ್ಲಿ ವಿಷ್ಣು ದೇವರದಾನು. ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರೆ ಪಾದದಲ್ಲಿ ವಿಷ್ಣು ಅದಾನ, ವಿಷ್ಣು ದೇವರಿಗೆ ಮುಡಿತು.
ಹೌದು.
ಯಾಕಂದ್ರೆ ನೀ ಹೆಂಗ ಮಾಡ್ತೀರ ನಮಸ್ಕಾರ ಎಲ್ಲ ಹೋಗಿ ಗುರುವಿಗೆ ಮುಟ್ಯಾವ.
ಹೌದು.
ಯಾಕಂದ್ರೆ ನಮಸ್ಕಾರ ಮಾಡುದು ಒಟ್ಟು ನಮ್ಮ ಕಡೆ ಐತೆ ಅದು.
ಹಾ.
ಯಾರೊಬ್ರು ಏನು ತಿಳಿಲಾರ್ದ ನಮಸ್ಕಾರ ಮಾಡ್ತಾರ.
ಹೌದು.
ಯಾರೊಬ್ರು ಹರಕಿ ಇಟ್ಟಿಟ್ಟು ನಮಸ್ಕಾರ ಮಾಡ್ತಾರ.
ಹೌದಾ?
ಯಾವೊಬ್ರು ಮಾಡ್ರ ಮಾಡ್ರ ಮಾಡ್ಲಿಕ್ಕೆ ಇಲ್ಲ, ಅವ ಅವನ ನಮಸ್ಕಾರ ಅವನು ಒಂದು.
ಹಾ.
ಆದ್ರೆ ಒಟ್ಟು ನಮಸ್ಕಾರ ಯಾವ್ದಂದ್ರೆ ನಾವು ಭಕ್ತಿ ಇಟ್ಟು ಹೆಂಗ ನಮಸ್ಕಾರ ಮಾಡಿ ಬೇಡ್ಕೊಂತಿಲ್ಲ ಗುರುವಿಗೆ, ಪರಮಾತ್ಮನಲ್ಲಿ ಭಕ್ತಿ ಇಟ್ಟು ಹೆಂಗ ದುಡ್ಕೋತಿಲ್ಲ, ಹಂಗ ಪರಮಾತ್ಮ ಒಲಿತಾನ ಅಂತ ನಿನಗೆ ಹೇಳಿನಿ.
ಹಾ. ಹೌದು, ಏಕಲ್ಲ ಹಜಾರ್ ನಾವು ಅಂದಾರ.
ಏಕಲ್ಲ ಹಜಾರ ನಾಮ ಅಂದಾರ. ಯಾಕಂದ್ರ ದೇವನೊಬ್ಬ ನಾಮ ಹಲವು ಅಂತ ಹೇಳ್ಯಾರ ಅವ್ರು.
ಹೌದು.
ನಾವು ಎಷ್ಟು ಬೇಕಾದ ಮಾಡ್ಕೊಂಡ್ರು ಹೆಂಗ ದೇವ್ರ ಹಾಕಾವ ಹಂಗೆಲ್ಲ ದೇವ್ರ ಹಾಕಾವ ಮಾಸ್ತರ್.
ಆಗ್ಯಾವ.
ಅದು ಅಲ್ಲ, ಒಂದು ಮಾತು ಏನಂತ ಹೇಳ್ತಾರ ಹೆಣ್ಮಗಳ?
ಏನ್ ಹೇಳ್ತಾರ?
ನೋಡು, ವರ್ಷ ನೋಡ್ತಾವ ಇವ್ರ ಒಂದ ತರ ಅಡಿಗೆ ಉಡ್ತಾರ.
ಹೌದ.
ನಿನಗ ಕೊಟ್ರ ನನಗಿಲ್ಲ ಅಂತ ಮಾಸ್ತರ್, ನನಗ ಕೊಟ್ರ ನಿನಗಿಲ್ಲ.
ಹೌದು.
ಇವ್ರು ಒಂದ ತರ ಅಡಿಗೆ ಉಡ್ತಾರ ಅಂತ ನಮಗೆ ಹೇಳ್ತಾರ.
ಹೌದು.
ಆದ್ರ ನಾವು ಹೆಂಗಿದ್ದಾಗ ಹುಡುಗಿ.
ಹಂಗ.
ನಾವು ನಿರಾಕಾರ ವಸ್ತು.
ಹೌದು.
ಗಂಡ ಅಂದ್ರೆ ಹೆಂಗ ನಿರಾಕಾರ ವಸ್ತು?
ಹೌದು.
ನಾವು ಯಾವಾಗೆಲ್ಲ ಒಂದ ತರ ಇರೋರು ನಾವು.
ಹಾ.
ಆದ್ರೆ ನೀ ಬೇಕಾದ್ರೆ ನೋಡು ಬಣ್ಣ ಬದಲಾಸಿ.
ಬದಲಾಗಲಿ ಆಗೋರಿಲ್ಲ ಅವ.
ತಾಸಿಗೊಂದು ಬಣ್ಣ ಬದಲಾಗಿ ಇವರು.
ಹೌದು.
ಯಾಕಂದ್ರೆ ನನ್ನನ್ನು ನಿರಾಕಾರ ತೊಟ್ಟು ತೊಟ್ಟು ಹಾಡಕ್ ಬರಂಗಿಲ್ಲ ನಿನಗೆ.
ಬರಂಗಿಲ್ಲ.
ಈಗ 24 ತಾಸು ಕೂತು ಒಂದು ಕೋಯನಾಗ ಕೂತು ಬಣ್ಣ ಬಡ್ಕೊಂಡು ಆಮೇಲೆ ಟೇಜಿಗೆ ಬರುತ್ತ.
ಹಾ. ನಿನಗೈತೆ ನಾವು ಮೇಕಪ್ ಮಾಡೋರಲ್ಲ.
ಯಾಕ ನನಗತ್ಲೆ ಬಾಳ ನಿನ್ನ ಬಾಣ ಗೊತ್ತಾಕೈತಿ.
ಹೌದು.
ಹೌದು, ಯಾಕಂದ್ರೆ ನಿನಗತ್ಲೆ ಬಾಣ ಬದಲಾಸವ್ರು ನಾವಲ್ಲ.
ಹೌದು. ಹೌದು.
ಯಾವತ್ತಿದ್ರು ನಿಷ್ಠೆಯಿಂದ ಇರೋರು ನಾವು.
ಅದನ್ನು ಹೇಳ್ತಾರ.
ನಿಷ್ಠೆಯಿಂದ ನಿರಾಕಾರ ರೂಪದಾಗಿರೋರು ನಾವು.
ಹಾ.
ಯಾವಾಗೂ ಬದಲಾಗಂಗಿಲ್ಲ, ಒಂದ ರೂಪದಾಗಿರ್ತೇವೆ. ನಾಟೆ ನಮ್ಗೆ ಬಣ್ಣ ಬದಲಾಸಕ ಬರಂಗಿಲ್ಲ ನಿನಗತ್ಲೆ.
ಮತ್ತೇನು ಹೇಳ್ತಾರ ವರ್ಣನೆ ಮಾಡಿ?
ಏನ್ ಹೇಳ್ತಾರ ಮಾಸ್ತರ?
ನಾನು ಯಾರ್ಯಾರು ನೀ ಹಾಡ್ಬೇಕಲ್ಲ ಮುಂದ.
ಹ್ಞೂ, ಹೇಳ್ತಾರ.
ಮುಂದೆ ಬಂದು ಏನು ಮಾಡಿದ್ನಿ ಅಂತ.
ಹ್ಞೂ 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 ಮುಂದೆ ಮಾಡಿ ಏನ್ ಮಾಡಿದಿ?
ಈ ಉಮರಾಣಿ ಗ್ರಾಮ ಅಂದ್ರೆ ಹೆಂಗ ಅಂತ ಕೇಳ್ತಾರೆ ಈಗ ಮತ್ತೆ ನಮ್ಮನ್ನ.
ಉಮರಾಣಿ ಗ್ರಾಮ ಅಂದ್ರೆ ನಿಂದು ಐತಿ, ನಂದ ಐತಿ ಉಮರಾಣಿ ಗ್ರಾಮ ಅಂತ ಹೇಳ್ತಾರ.
ಹಾ. ಹೌದು.
ಮತ್ತೆ ನಿಂದ ಇದ್ರ ಈಗ ನೀನು ವಸ್ತಿಗೆ ಬರ್ಬೇಕಾಗಿತ್ತಲ್ಲ ಇಲ್ಲಿ.
ಬರ್ಬೇಕಾಗಿತ್ತಲ್ಲ.
ಮತ್ತೆ ಊರ್ ನಾನು ಹೇಳ್ತಿ ಹೆಂಗ ನಿಂದ ಯಾವ ಊರ್ ನಿಂದ ಐತಿ ಒಪ್ಕೋತ, ನಾನು ವಸ್ತಿಗೆ ಬರ್ಬೇಕು, ನಾನು ತವ್ರ ಮನಿ ಐತೆ ಅಂತ ಹೇಳಿ ಬರ್ಬೇಕಾಗಿತ್ತು.
ನನಗ ಬರ್ಬೇಕಾಗಿತ್ತ.
ಯಾಕೆ ಬಂದಿಲ್ಲ?
ಬರಾಕ್ ಬರಂಗಿಲ್ಲವ.
ಈಕಿಗೆ ಊರು ಒಲ್ಲೆ ಆಗೈತೆ, ಅದಕ್ಕೆ ಈಗ ಬಂದಿಲ್ಲ ಮಾಸ್ತರ್.
ಹಿಂಗಾಗೈತಾ?
ಆದ್ರೆ ಹಂಗೇನು ಮಾಡಕ್ ಹೋಗುದ, ನಾನು ಮುಂದೆ ಬಂದೇನಿ.
ಹಾ.
ಮೊದಲು ಬಂದು ನೀನು ಹಾಡ್ತಿ ಅಂದ್ರೆ ಹಂಗ ತಗದಾಕೈತೆ.
ಆಗುದಿಲ್ಲ.
ಮೊದಲು ನಾ ಬಂದು ಹಾಡ್ಬೇಕಾಕೈತಿ, ಹಿಂದಾಗಡೆ ನೀ.
ಹಾ.
ಮೊದಲು ನೀನು ಹಾಡಕ ಬರಂಗಿಲ್ಲ. ನಾ ಹೆಂಗ ಮುಂದೆ ಹೋಗ್ಕೊಂಡ ಹಂಗ ಬೆನ್ನ ಹತ್ತಿ ಬರುದಾಗ ಅಷ್ಟ ನೀನು.
ಇಲ್ಲೇ ಅಕ್ಕ ಅಕ್ಕ ನೀನು ಆಕಿನ ಯಾಕೆ ಬಿಟ್ಟಾರ?
ಹೌದಾ?
ಅಕ್ಕ ಅಕ್ಕನ ಯಾಕೆ ಬಿಟ್ಟಾರು?
ಇರ್ಲಿ ತಮ್ಮ, ಶಾಣೆ ಅದಾಳ.
ನಿನಗ್ ಬಂದೈತಿ ಈಗ ಎಲ್ಲಿ?
ಹೌದಲ್ಲ?
ಇಲ್ಲೇ ಅದಾರ, ನಾನು ಕೂಡ ಹಸ್ತಿದ್ರು.
ಇರ್ಲಿ, ಆದ್ರೂ ಬತ್ತಿ ಪಡೆದ ಬಂದಾಳ ಮಾಸ್ತರ. ಆರಾಮಿಲ್ಲತ್ತ ನಮಗಾದ್ರು ಹೇಳ್ಯಾಳ, ಸಬದಾವ್ರು ಹೇಳ್ಯಾಳ.
ಹಾ.
ಆರಾಮಿಲ್ಲ ಆಗೈತೆ, ಅದನ್ನು ಒಪ್ಕೋನು.
ಹೌದು.
ಇರ್ಲಿ, ಆರಾಮಿಲ್ಲ ಆಗೈತೆ ಬಂದಾಳ ಅಂದ್ರು ಇಲ್ಲಿ ಮಾಡೋ ಕೆಲಸ ಮಾಡಿ ತೋರ್ಸತ್ತಾಳ, ಅದಕ್ಕೆ ನಾವು ತಪ್ಪಣಂಗಿಲ್ಲ.
ಹಾ.
ಆದ್ರೆ ಏನ್ ಹೇಳ್ತಾರೆ ಇನ್ನೊಂದು ಮಾತ?
ಏನ್ ಹೇಳ್ತಾರಪ್ಪ?
ಇದನ್ನೆಲ್ಲ ಮಾತಾಡಿದ ಮೇಲೆ ಮತ್ತೆ ಎಲ್ಲಿಗೆ ಬಂದವರು?
ಎಲ್ಲಿಗೆ ಬಂದಾರತಮ್ಮ?
ಇವರವ್ರ ಹೆಣ್ಮಕ್ಳಿಗೆಲ್ಲ ಇವರ ದುರ್ಗವ್, ಇವರ ದ್ಯಾಮವ್, ಇವ್ರ ಲಕ್ಷ್ಮವ್, ಕಂಟ್ಯಾಗಿನ ಕರಿಯವು ಎಲ್ಲಿ ಬಿದ್ದವ್ರೆಲ್ಲ ಎಬಿಸಾಳ ತಮಾಯಿ.
ಹಾ. ಹಾ. ಹೌದು.
ಎಬಿಸಿ ಏನಂತ ಹೇಳ್ತಾರೋ?
ಏನ್ ಹೇಳ್ತಾರ?
ಇವ್ರ ಹೆಣ್ಮಕ್ಳಿಗೆಲ್ಲ ಹುಲಿ ಮ್ಯಾಲದಾರ, ನಮ್ಮ ಒಬ್ಬ ಇಲಿ ಮ್ಯಾಲದಾನು, ನೀವ್ಯಾಕೆ ಹೆಚ್ಚಿನವ್ರಾಗ್ತೀರಿ ಅಂತ ಬಂದಾಳಿ.
ಹೌದು ಹೌದು. ಗಣಪತಿಗೆ ಬಂದಾರ.
ಯಾರು ಬಂದಾರ? ಪಿಚ್ಚುಗಳಿನ ಪೀರಿ.
ಹಾ.
ಏನಂತಾರು?
ನಮ್ಮ
ನೀವ್ಯಾಗ ದೊಡ್ಡವ್ರಾಕಿ, ಹುಲಿ ಮ್ಯಾಲ ನಾ ಕೂತಂಗ ಅಂತ ಹೇಳ್ತಾಳೆ.
ಹೌದು.
ಆದ್ರೆ ನಮ್ಮವ್ರು ನಿಮ್ಗೆ ಹುಲಿ ಕೊಟ್ಟಾಗ ಅವಾಗ ನೀವು ಕೂತು ಯಾವಾಗ ಎತ್ಕೊಂಡು ಆಡಿಸಿದಿ ಅದನ್ನು?
ಹಾ. ಹೌದು.
ಯಾವಾಗ?
ಯಾವಾಗ?
ನಮ್ಮ ಪರಮಾತ್ಮಗಳು ನಿಮಗೂ ಕೊಟ್ಟಾಗ ಐರಾಣಗಳು ಕೊಟ್ಟಾರ, ಚಕ್ರ ಕೊಟ್ಟಾರ, ಯಾವ ಟೈಮ್ದಾಗ ಇಸ್ಕೊಂಡಿದಿ?
ಹುಲಿ. ಹಾ.
ಇಸ್ಕೊಂಡು ಯಾಕಾಗ ಮಾಡೇದಿ?
ಮಾಡಿದ್ರಿ.
ಅದನ್ನ ಹೇಳ ಅಂದ್ರೆ ನನಗೆ ಹೌದು ಅಂತನ.
ಹಾ.
ಮತ್ತ ಅದನ್ನ ಬಿಟ್ಟು ನಾವು ಹುಲಿ ಮ್ಯಾಲ ಕೂತಳಿ, ನಿಮ್ಮವ್ರು ಯಾಕೆ ಈ ಮ್ಯಾಲ ಕೂತಾರೋ ಅಂತ ಕೇಳ್ಯಾವ.
ಹಾ. ಹೌದ.
ಆದ್ರ ನಮ್ಮ ಅಯ್ಯಪ್ಪ ಸ್ವಾಮಿ ಎಲ್ಲಿ ಕೂತಾರ ಗೊತ್ತೈತೆ ನಿನಗೆ?
ಅಯ್ಯಪ್ಪ ಸ್ವಾಮಿಗಳ.
ಅಯ್ಯಪ್ಪ ಸ್ವಾಮಿ ಎಲ್ಲಿ ಕೂತು ಹೋದಾನ?
ಇದನ್ನ ಯಾಕೆ ಕೇಳ?
ಈಗಿನ ಹುಲಿನ ಹಾಲು ಹಿಂಡಿಸ, ನಾವು ಹಾಲು ಮ್ಯಾಲ ಕೂತು.
ಹೌದ.
ನೋಡು, ನಮ್ಮ ಪಾವರ್ ಹೇಳ್ತೈತಿ ಅಯ್ಯಪ್ಪ.